ಮಾಡಿದಿರಿ ಸಿದ್ದರಾಮಯ್ಯನವರ ವಿರುದ್ಧ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಮೊದಲ ಸೈಟ್ ತಗೊಂಡಿರೋದು ಡಿನೋಟಿಫಿಕೇಶನ್.
ಹ್ಞೂ ನಾನು ಡಾಕ್ಯುಮೆಂಟ್ ಇಟ್ಟಿದ್ದೀನಿ ಅಷ್ಟೇ.
ಆ ಡಾಕ್ಯುಮೆಂಟ್ಗಳನ್ನ ಜನತೆ ಮುಂದೆ ಯಾವಾಗ ರಿಲೀಸ್ ಮಾಡ್ತೀರಿ ಅಂತ?
ಅಲ್ಲ, ಕೊಡ್ತೀನಿ ಡಾಕ್ಯುಮೆಂಟ್ ಕೊಡೋಕ್ಕೇನು ಬ್ರದರ್, ಇದು ಇನ್ನೂ ಕೋರ್ಟ್ ಅವ್ರು ಹೇಳಿದ್ರೆ ಇಲ್ಲ ಕೋರ್ಟಲ್ಲಿ ರೆಮಿಡಿ ತಗೊಂಡಿದ್ದೀನಿ ಅಂತಾರೆ. ರೆಮಿಡಿ ಇನ್ನೂ ಇಲ್ಲ, ಸುಪ್ರೀಂ ಕೋರ್ಟ್ ಮುಂದೆನೂ ಇದೆ ಇನ್ನೂ ಅರ್ಜಿ. ನನಗೆ ಇವತ್ತು ರಾತ್ರಿ ಇದೆಲ್ಲ ಕೆದಕಿ ಕೆದಕಬೇಕಾದ್ರೆ ಗೊತ್ತಾಗಿದೆ. ಈಗ ಸುಪ್ರೀಂ ಕೋರ್ಟ್ ಮುಂದೆ ಅರ್ಜಿ ಇದೆ, ನೋಡೋಣ ಅದು ಏನೇನಾಗುತ್ತೆ ಅಂತ.
ಸರ್, ಈಗ ನಿನ್ನೆ ಸಿದ್ದರಾಮಯ್ಯನವರ ವಿರುದ್ಧವಾಗಿರಂದ್ರೆ ಇಡಿಯು ಸಹಿತ ಏನಂದ್ರೆ ಪ್ರಕರಣ ದಾಖಲು ಮಾಡ್ಕೊಂಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಇಲ್ಲ, ಇ ಡಿ ಅವರು ಯಾವ ಒಂದು ಆ್ಯಂಗಲ್ನಲ್ಲಿ ಅವರಿಗೆ ಇರ್ತಕ್ಕಂಥ ಅಧಿಕಾರದ ಹಿನ್ನೆಲೆಯಲ್ಲಿ ಮಾಡ್ಕೊಂಡಿದ್ದಾರೋ ಅದು ಅವ್ರಿಗೆ ಸೇರಿದ್ದು, ನಮಗೇನು ಸಂಬಂಧ ಇಲ್ಲ.
ಅಲ್ಲಿ
ಸರ್, ಎಚ್ ಕೆ ಪಾಟೀಲ್ ಅವರು ಇಡಿ ವಿರುದ್ಧ ಮಾತನಾಡುವಾಗ
ಇಲ್ಲ, ಕೇವಲ ಈ ಹದಿನಾಲ್ಕು ಒಂದ್
ಹ್ಞೂ
ಎಚ್ ಕೆ ಪಾಟೀಲ್ ಅವರು ಇಡಿ ವಿರುದ್ಧ ಮಾತನಾಡುವಾಗ ಹೇಳಿದ್ದಾರೆ, ಅದಕ್ಕೆ ಲಗ ಇಡಿಗೆ ಈ ಸರಿ ಲಗಾಮ್ ಹಾಕ್ತೀವಿ, ಕಾನೂನಿನಲ್ಲಿ ಅವಕಾಶ ಇದೆ ನಮಗೆ, ಸಿದ್ದರಾಮಯ್ಯನವರ ಜೊತೆ ಚರ್ಚೆ ಮಾಡಿ ಇದು ಮಾಡ್ತೀವಿ.
ಇನ್ನು ಇನ್ನು ಯಾವುದೇ ಸಂಸ್ಥೆಗಳಿರಲಿ, ಕಾನೂನು ಬಾಹಿರವಾಗಿ ತೀರ್ಮಾನ ಮಾಡಿದಾಗ ಅದರ ಬಗ್ಗೆ ರಕ್ಷಣೆ ಪಡೆಯತಕ್ಕಂಥದ್ದು ಕಾನೂನು ವಿರುದ್ಧವಾಗಿ ಹೊರಟಾಗ ಯಾವುದೇ ಸಂಸ್ಥೆಗಳು ಈ ಸಂವಿಧಾನದ ವ್ಯವಸ್ಥೆ ಒಳಗೆ ರಕ್ಷಣೆ ಕೊಡ್ತಕ್ಕಂಥ ಕ್ಲಾಸ್ಗಳು ಇಟ್ಕೊಂಡಿದ್ದಾರೆ. ಎಚ್ ಕೆ ಪಾಟೀಲ್ ಕಡಿವಾಣ ಹಾಕಕ್ಕಾಯ್ತದ? ಕಾನೂನು ಬಾಹಿರ ಚಟುವಟಿಕೆ ಇದ್ದಾಗ ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತ ಬಂದಾಗ ಆ ಒಂದು ನ್ಯಾಯಾಲಯದ ಮುಂದೆ ಹೋದಾಗ ಅಲ್ಲಿ ರಕ್ಷಣೆ ದೊರಕ್ತದೆ. ಎಚ್ ಕೆ ಪಾಟೀಲ್ ಕೊಡ್ಸೋಕ್ಕಾಗಲ್ಲ. ಎಚ್ ಕೆ ಪಾಟೀಲ್ ಕೊಡ್ಸೋಕ್ಕಾಯ್ತದ ಹ್ಞೂ ರಕ್ಷಣೆನ?
ಇಲ್ಲ, ಈ ಇಡಿಯ ವಿಚಾರ ಕೇವಲ ಈ ಹದಿನಾಲ್ಕು ಸೈಟ್ಗಳಿಗೆ ಮಾತ್ರ ಸೀಮಿತ ಅಲ್ಲ, ಮೂಡದಲ್ಲಿ ನಡೆದಿರತಕ್ಕಂತಹ ಅತಿ ದೊಡ್ಡ ಸ್ಕ್ಯಾಮಿಗೆ.
ಅದು ನನಗೆ ಗೊತ್ತಿಲ್ಲ, ಮಾಧ್ಯಮದಲ್ಲಿ ನೋಡದೆ ಬ್ರದರ್, ಅದು ನನಗದ್ರದ್ದು ಐಡಿಯಾ ಇಲ್ಲ.
Okay.
ಅವ್ರು E C I ಆರ್ನು ಕೊಡಲ್ಲ ಅವರು.
Thank you brother. ಹಾಂ,
ಅವ್ರು ಇ ಸಿ I ಆರ್ನು ಕೊಡಲ್ಲ. ಹಾಂ, ಕೋರ್ಟಿಗೆ ಕೊಡ್ತಾರೆ, ಅಕ್ಯೂಸ್ಡಿಗೂ ಕೊಡಲ್ಲ.
ಅದು ಏನಣ್ಣ ಅವ್ರ ಕಾರಣ, ಅವ್ರದ್ದು ಅವ್ರದ್ದು ಒಂದು ರೀತಿ ಸ ತನಿಖಾ ಸಂಸ್ಥೆ ಅವ್ರದ್ದು, ಅವ್ರದ್ದು ಕೆಲವು ಗೈಡ್ಲೈನ್ಸ್ ಇಟ್ಕೊಂಡಿರ್ತಾರೆ, ಒಬ್ಬೊಬ್ಬರು ಒಂದೊಂದು ಗೈಡ್ಲೈನ್ಸ್ ಇರ್ತದೆ. ಅದ್ರ ಬಗ್ಗೆ ನಾನು ಯಾಕೆ ಈಗ ಚರ್ಚೆ ಮಾಡಲಿ?